Hi friends, welcome back to my channel. ನಾನು ಚೆನ್ನಾಗಿದ್ದೀನಿ, I hope ನೀವೆಲ್ಲ ಚೆನ್ನಾಗಿದ್ದೀರಾ ಅಂತ ನಾನು ಭಾವಿಸ್ತಾ ಇದ್ದೀನಿ. ಇವತ್ತು ಸೋಮವಾರ ಬೆಳಗ್ಗೆ 11 ಗಂಟೆ ಫ್ರೆಂಡ್ಸ್. ಮಕ್ಕಳನ್ನೆಲ್ಲ ಬೆಳಗ್ಗೆ ಸ್ಕೂಲಿಗೆ ಕಳಿಸ್ಬಿಟ್ಟು ನಿಧಾನಕ್ಕೆ ನಾನು ಇವಾಗ ಪೂಜೆ ಮಾಡಿದ್ದೀನಿ ಫ್ರೆಂಡ್ಸ್. ವಾರನ ಈಗ ಸಿಂಪಲ್ಲಾಗಿ ದೇವ್ರ ಮನೇಲಿ ಪೂಜೆ ಮಾಡಿದ್ದೀನಿ ನೋಡಿ. ಆಚೆ ಕಡೆಗೂ ಸಿಂಪಲಾಗಿ ಒಂದೊಂದೇ ಹೂವು ಇಟ್ಟಿದ್ದೀನಿ, ಯಾಕಂದರೆ ಗಿಡದಲ್ಲಿ ಇವತ್ತು ಜಾಸ್ತಿ ಹೂವು ಬಿಟ್ಟಿರಲಿಲ್ಲ, ಅದನ್ನೇ ಇಟ್ಬಿಟ್ಟು ಪೂಜೆ ಮಾಡಿದ್ದೀನಿ. ಪೂಜೆ ಮಾಡಿಬಿಟ್ಟು ಟಿಫನ್ ಮಾಡೋಣ ಅಂತ ಒಳಗೋದೆ. ಬೆಳಗ್ಗೆ ಚಿತ್ರಾನ್ನ ಮಾಡಿದ್ದೆ. ಚಿತ್ರಾನ್ನನ ತಿಂದ್ಬಿಟ್ಟು ತಿಂಡಿ ತಿನ್ನೋಣ ಅಂತ ಒಳಗಡೆ ಬಂದು ತಿಂಡಿ ತಿಂದಾದಮೇಲೆ ಬಿಸಿಲು ಬಂದಿತ್ತು ಫ್ರೆಂಡ್ಸ್. ಸ್ವಲ್ಪ ಖಾರದ ಪುಡಿ ಎಲ್ಲ ಖಾಲಿಯಾಗಿತ್ತು, ಒಣಮೆಣ್ಸಿನ್ಕಾಯಿ ಎಲ್ಲ ಒಣಗಾಕಿದ್ದೀನಿ, ಜೋಳ ತೊಳೆದು ಹಾಕಿದ್ದೆ ಫ್ರೆಂಡ್ಸ್, ಹೊರ್ಕಂಡ್ಲಿ ಅಂತ ಹಂಗೆ ಇಟ್ಟಿದ್ದೀನಿ. ಬಟ್ಟೆ ಎಲ್ಲ ಒಣಗಾಕಿದ್ದೆ. ಮತ್ತೆ ಮಳೆ ಮೋಡ ಆಯಿತು ಅಂತ ಮತ್ತೆ ಎಲ್ಲ ತೊಗೊಂಬಂದು ಒಳಗಡೆ ಹಾಕೋದು ಆಚೆ ಹಾಕೋದು ಇದೇ ಆಗಿದೆ ಫ್ರೆಂಡ್ಸ್. ಇದೆಲ್ಲ ಆದಮೇಲೆ ಮತ್ತೆ ತೋಟದೊಳಗೆ ಹೋಗ್ಬಿಟ್ಟು ನಮ್ಮ ಗೌರಿನ ಕಟ್ಟಿಬಿಟ್ಟು ಬಂದೆ ಫ್ರೆಂಡ್ಸ್. ಕಟ್ಟಿ ಬಂದುಬಿಟ್ಟು ನಮ್ಮ ಆಂಟಿ ಫೋನ್ ಮಾಡಿದರು, ದೇವಸ್ಥಾನಕ್ಕೆ ಹೋಗಿ ಬರೋಣ ಬಾ ಅಂತ. ದೇವಸ್ಥಾನಕ್ಕೆ ಅಂತ ಹೊರಟು ಹೋದ್ವಿ ಫ್ರೆಂಡ್ಸು. ದೇವಸ್ಥಾನ ಇದು ಯಾವುದು ಅಂದರೆ ಮಾಡಾಳ್ ಗೌರಮ್ಮ ಅಂತ ಫ್ರೆಂಡ್ಸ್. ತುಂಬ ಫೇಮಸ್ ಈ ದೇವಸ್ಥಾನ, ಅರಸೀಕೆರೆ ತಾಲೂಕಲ್ಲಿದೆ. ಇದು ಜಾತ್ರೆ ಥರನೇ ನಡೆಯುತ್ತೆ. ಇದು ವರ್ಷದಲ್ಲಿ 10 ದಿನ ಅಷ್ಟೇ ಇದು ದೇವ್ರನ್ನ ನೋಡೋಕ್ಕಾಗೋದು. ಗೌರಿ ಹಬ್ಬ ಅದು ಗೌರಿ ಹಬ್ಬದ ದಿನ ಈ ದೇವ್ರನ್ನ ಪ್ರತಿಷ್ಠಾಪನೆ ಮಾಡ್ತಾರೆ. ಇದು ಏನು ವಿಗ್ರಹ ಮೂರ್ತಿ ಏನೂ ಇಲ್ಲ. ಇದನ್ನು ಕಡಲೆ ಹಿಟ್ಟು ಆಮೇಲೆ ಅರಿಶಿನ ಪುಡೀಲಿ ಎಲ್ಲ ವಿಗ್ರಹನ ಮಾಡಿಬಿಟ್ಟು ಇಡ್ತಾರೆ. ಇದು ತುಂಬ ಪವರ್ಫುಲ್ಲು. ಇಲ್ಲೇನು ಹರಕೆ ಅಂತ ಏನಿಲ್ಲ ಫ್ರೆಂಡ್ಸ್, ಬರೀ ಕರ್ಪೂರ ಹಚ್ಚೋದು. ಏನು ಹರಕೆ ಮಾಡ್ಕೊಂಡ್ರು ನೆರವೇರುತ್ತೆ. ಇಷ್ಟು ಕರ್ಪೂರ ಕೊಡ್ತೀವಿ, ಇಷ್ಟು ಕರ್ಪೂರ ಹಚ್ತೀವಿ ಅಂತ ಬರೀ ಕರ್ಪೂರ ಮಾತ್ರ ಇಲ್ಲಿ ಹರಕೆ ಮಾಡ್ಕೊತಾರೆ. ತುಂಬ ಕ್ಯೂ ಇತ್ತು ಫ್ರೆಂಡ್ಸ್. ದೇವ್ರದಂತೂ ಫೋಟೋ ತಗೊಳಕ್ಕಾಗಲೂ ಇಲ್ಲ, ವಿಡಿಯೋ ಮಾಡ್ಕೊಳಕ್ಕೂ ಆಗಲೂ ಇಲ್ಲ. ಆ ಕ್ಯೂನಲ್ಲಿ ಹೋಗ್ಬಿಟ್ಟು ದರ್ಶನ ಮಾಡ್ಕೊಂಬಂದಿದ್ದೇ ಸಾಕಾಗೋಯ್ತು ನೋಡಿ ಫ್ರೆಂಡ್ಸ್. ಅಂಗಡಿಗಳಂತೂ ಇಂಥದ್ದಿಲ್ಲ ಅನ್ನೋಂಗಿಲ್ಲ, ಎಷ್ಟು ಥರ ಥರ ಅಂಗಡಿಗಳಿದ್ದಾವೆ ಅಂದರೆ ಗೊಂಬೆಗಳ್ದು, ಬಳೆ, ಸರ, ಪಾತ್ರೆ ಸಾಮಾನು, ಎಂತೆಂಥ ತಿಂಡಿ ಅಂಗಡಿಗಳು, ಏನು ಇಲ್ಲ ಅಂತ ನೋಡೋಕ್ಕಾಗಲ್ಲ ಫ್ರೆಂಡ್ಸ್. ಇಲ್ಲಿ ನೋಡಿ ಎಷ್ಟು ಚೆನ್ನಾಗಿದ್ದಾವೆ ಇದು ಪಿಂಗಾಣಿ ಜಾಡಿಗಳು. ನಮ್ಮ ಆಂಟಿ ಬೇಕು ಅಂತ ಕೇಳ್ತು, ತಗೊಳೋಣ ಅಂತ ಕೇಳಿದರೆ ಹೆವಿ ರೇಟ್ ಫ್ರೆಂಡ್ಸ್. ಜಾತ್ರೆಗಳಲ್ಲೆಲ್ಲ ಈ ಥರದ್ದು ತಗೊಳೋಕ್ಕಾಗೋದೇ ಇಲ್ಲ ಫ್ರೆಂಡ್ಸ್. ಕೇಳಿಬಿಟ್ಟು ಸುಮ್ಮನೆ ವಾಪಸ್ ಬಂದುಬಿಟ್ವಿ. ಏನೂ ತೊಗೊಳ್ಳಿಲ್ಲ ಫ್ರೆಂಡ್ಸ್ ಜಾತ್ರೆಯಲ್ಲಿ, ಏನು ಅಂಥದ್ದೇನು ಬೇಕಾಗಿದ್ದೇನೂ ಇರಲಿಲ್ಲ. ಸುಮ್ಮನೆ ಎಲ್ಲ ಜಾತ್ರೆ ಎಲ್ಲ ತಿರುಗಾಡ್ಕೊಂಬಿಟ್ಟು ದೇವ್ರ ದರ್ಶನ ಮಾಡ್ಕೊಂಬಿಟ್ಟು ನೈಟ್ ಹೋಗಿರೋದ್ರಿಂದ ಅಷ್ಟು ಜಾತ್ರೆ ಒಳಗೇನು ಅಷ್ಟು ಜನ ಇರಲಿಲ್ಲ. ದೇವ್ರ ದರ್ಶನಕ್ಕೆ ತುಂಬ ಜನ, ತುಂಬ ಕ್ಯೂ ಇತ್ತು ಫ್ರೆಂಡ್ಸ್. ಅದರಲ್ಲೂ ಹೋಗಿ ದರ್ಶನ ಮಾಡ್ಕೊಂಬಂದ್ವಿ. ವೀಡಿಯೋ ಅಂತೂ ಮಾಡೋಕ್ಕಾಗಲಿಲ್ಲ. ಆಮೇಲೆ ದರ್ಶನ ಮಾಡ್ಕೊಂಡು ಜಾತ್ರೆ ಎಲ್ಲ ತಿರುಗಾಡ್ಕೊಂಡು ಹಂಗೆ ಅಲ್ಲಿ ಅನ್ನಪ್ರಸಾದ ಇತ್ತು ಫ್ರೆಂಡ್ಸ್. ಅನ್ನಪ್ರಸಾದ ಇತ್ತು, ಅಲ್ಲಿಗೆ ಹೋದ್ವಿ. ಅಲ್ಲಿಗೆ ಹೋಗ್ಬಿಟ್ಟು ಈ ಥರ ತಟ್ಟೆಗಳು ಇಟ್ಟಿರ್ತಾರೆ, ನಾವೇ ತೊಗೊಂಬಿಟ್ಟು ತೊಳ್ಕೊಂಡು ಕ್ಯೂನಲ್ಲಿ ಹೋಗಿಬಿಟ್ಟು ಊಟ ನಮಗೇನು ಬೇಕೋ ಅದು ಪಾಯಸ, ಅನ್ನ, ಸಾಂಬಾರು ಮೂರು ಇರುತ್ತೆ. ನಮಗೇನು ಬೇಕೋ ಅದು ಹಾಕಿಸ್ಕೊಂಬಿಟ್ಟು ತಿಂದ್ಬಿಟ್ಟು ಮತ್ತೆ ತಟ್ಟೆ ತೊಳೆದು ಅಲ್ಲೇ ಇಟ್ಟು ಬರಬೇಕು ಫ್ರೆಂಡ್ಸ್. ಅನ್ನ ಸಾಂಬಾರು ಹಾಕ್ಸ್ಕೊಂಡ್ವಿ, ಪಾಯಸ ಏನು ಹಾಕ್ಸ್ಕೊಳಕ್ಕೆ ಹೋಗಲಿಲ್ಲ, ತಿಂದ್ವಿ. ತುಂಬ ಚೆನ್ನಾಗಿತ್ತು ಅನ್ನ ಸಾಂಬಾರು, ದೇವ್ರ ಪ್ರಸಾದ. ಅಲ್ಲಿಂದ ಮನೆಗೆ ಬಂದುಬಿಟ್ಟು ಇನ್ನೇನು ವೀಡಿಯೋ ಮಾಡಿಲ್ಲ ಫ್ರೆಂಡ್ಸ್. ಇಷ್ಟು ಇದು ಎರಡೇ ತಂದಿದ್ದು. ನನ್ನ ಮಗಳಿಗೊಂದಿದೆ ಹೆಡ್ ಮಾಪ್ ತೊಗೊಂಬಂದೆ, ನನ್ನ ಮಗಂಗೊಂದು ಟೋಪಿ ತೊಗೊಂಬಂದೆ, ಇನ್ನೇನು ತರಲಿಲ್ಲ ಫ್ರೆಂಡ್ಸ್. ಇದು ಬೆಳಗ್ಗೆ ಎದ್ದು ಮಾರ್ನಿಂಗು ಸ್ಕೂಲಿಗೆ ಅಂತ ಬೆಳಗಿನ ವ್ಲಾಗ್ ಫ್ರೆಂಡ್ಸ್ ಇದು. ಸ್ಕೂಲಿಗೆ ಅಂತ ಬೆಳಗ್ಗೆ ಎದ್ದು ಟಿಫನ್ ಮಾಡುವಾಗ ಇದನ್ನೆಲ್ಲ ವೀಡಿಯೋ ಮಾಡ್ಕೊಳಕ್ಕೆ ಆಗಲಿಲ್ಲ ಫ್ರೆಂಡ್ಸ್. ಪೂರಿ ಮಾಡಿ ಸಾಗು ಮಾಡಿದ್ದೆ. ಬೆಳಗ್ಗೆ ಹೊತ್ತಂತೂ ಫುಲ್ ಬ್ಯುಸಿ, ನಾನು ಯಾವ ಕೆಲಸ ಮಾಡೋಕ್ಕಾಗಲ್ಲ. ಎರಡು ಮಕ್ಕಳು ಸ್ಕೂಲಿಗೆ ಕಳಿಸೋದು, ಡಬ್ಬಿ ಕಳಿಸೋದು ಇದೇ ಆಗುತ್ತೆ ಫ್ರೆಂಡ್ಸ್. ಪೂರಿ ಮಾಡಿಬಿಟ್ಟು ಸಾಗು ಮಾಡಿದ್ದೆ. ಪೂರಿ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು, ಸ್ಮೂತಾಗಿ. ನೋಡಿ ಅಲ್ಲಿ ಮುಟ್ಟಿದ್ರೆ ಸಾಕು ಒಳಗೆ ಹೋಗೋದು. ಕೆಲವೊಂದು ಜನ ಸ್ಮೂತಾಗಿ ಬರಲ್ಲ ಅಂತಿರ್ತಾರೆ. ಬೇಕು ರೆಸಿಪಿ ಅಂದರೆ ನನಗೆ ಕಮೆಂಟ್ ಮಾಡಿ, ನಾನು ನಿಮಗೆ ತೋರಿಸ್ಕೊಡ್ತೀನಿ. ಈಗ ಸಂಜೆ 3:30 4 ಗಂಟೆ ಫ್ರೆಂಡ್ಸ್. ನನ್ನ ಮಗನ ಸ್ಕೂಲಲ್ಲಿ ಪೇರೆಂಟ್ಸ್ ಮೀಟಿಂಗ್ ಇತ್ತು, ಬಾರಮ್ಮ ಅಂತ ಹೇಳೋಗಿದ್ದ. ಹೋಗ್ಬಿಟ್ಟು ಸ್ಕೂಲ್ ಹತ್ರ ಎಲ್ಲ ಅವ್ನ ಪೇಪರ್ಸ್ ಎಲ್ಲ ನೋಡಿಬಿಟ್ಟು ಸೈನ್ ಮಾಡಿ, ಪರವಾಗಿಲ್ಲ, 1 ಮಾರ್ಕ್ಸ್ 2 ಮಾರ್ಕ್ಸ್ ಕಮ್ಮಿ ತೆಗ್ದಿದ್ದಾನೆ, ಚೆನ್ನಾಗಿ ಓದಿದ್ದಾನೆ ಫ್ರೆಂಡ್ಸ್. ನೋಡ್ಕೊಂಬಿಟ್ಟು ಬಂದೆ. ಇವತ್ತಿನ ವ್ಲಾಗ್ ಇಷ್ಟೇ ಫ್ರೆಂಡ್ಸ್. ಈ ವಿಡಿಯೋ ನಿಮ್ಗೆ ಇಷ್ಟ ಆಯಿತು ಅಂದರೆ ಲೈಕ್ ಮಾಡಿ, ಶೇರ್ ಮಾಡಿ, ನಿಮ್ಮ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ನನ್ನ ವೀಡಿಯೋನ ಫುಲ್ ನೋಡಿ ನನಗೆ ಸಪೋರ್ಟ್ ಮಾಡಿ friends. Thank you for the watching.